ಸರಸ್ವತಿ, ಸರಸ್ವತಿ, ನನ್ನ ಮಾತು ಕೇಳಿ ಸರಸ್ವತಿ. ನಾನು ಇನ್ಮೇಲೆ ಎಲ್ಲೂ ಹೋಗಲ್ಲ ಸರಸ್ವತಿ. ನನಗೆ ಆ ಕೆಲಸ ಬೇಕಾಗೇ ಇಲ್ಲ. ನೀನು ಹಿಂಗೆ ಮೌನವಾಗಿದ್ದರೆ ನಂಗೆ ಹುಚ್ಚಿರ್ತೈತೆ ಸರಸ್ವತಿ. ನನಗೆ ಕ್ಷಮಿಸ್ಬಿಡು ಸರಸ್ವತಿ. ನೀನು ಮಾತಾಡ್ತಾ ಇರಬೇಕು, ಅದೇ ನನ್ನ ಆಸೆ. ನೀನು ಹಿಂಗೆ ಮೌನವಾಗಿದ್ದರೆ ನನ್ನ ಕೈಲಿರೋಕ್ಕಾಗಲ್ಲ ಸರಸ್ವತಿ. ಏನಾದರೂ ಮಾತಾಡು ಸರಸ್ವತಿ. ಯಾಕೆ ಸರಸ್ವತಿ ಹಿಂಗೆ ಮೌನವಾಗಿ ಕೂತಿದ್ಯಾ? ನೀನೇನಾದರೂ ನನ್ನನ್ನು ದೂರ ಮಾಡಿದ್ರೆ ನಾನು ಒಂದು ನಿಮಿಷ ಕೂಡ ಬದುಕಿರಲ್ಲ. ಎಲ್ಲಾದರೂ ದೂರ ಹೋಗಿ ಪ್ರಾಣ ತಗೊಂತೀನಿ ಸರಸ್ವತಿ. ಮಾತಾಡು ಸರಸ್ವತಿ. ನನ್ನ ತಪ್ಪಾಯ್ತು ಸರಸ್ವತಿ. ನನ್ನ ಪ್ರಾಣ ಇರೋವರೆಗೂ ಯಾವತ್ತೂ ನಿನ್ಗೆ ದ್ರೋಹ ಮಾಡಬೇಕು ಅಂತ ಕನಸುಗಳು ಕೂಡ ಕಾಣಲ್ಲ. ನನ್ನನ್ನು ಕ್ಷಮಿಸು ಸರಸ್ವತಿ. ನೀನೇನಾದರೂ ಕ್ಷಮಿಸಿಲ್ಲ ಅಂತಂದರೆ ಇದೇ ಕಡೆ ನಾನು ನಿನ್ನ ಮುಖ ತೋರಿಸೋದು. ಮತ್ತೆ ಇನ್ಯಾವತ್ತೂ ನಂಗೆ ನಿಂಗೆ ಸಿಗಲ್ಲ, ಅಷ್ಟು ದೂರ ಹೊರಟೋಗ್ಬಿಡ್ತೀನಿ.
ಒಳ್ಳೆ ಚಿಮ್ಮೇಡು ನಗು, ಅಲ್ಬೇಡ ಚಿಮ್ಮೇಡು. ಆಯ್ತು ಆಯ್ತು, ಅಲ್ಬೇಡ ಚಿಮ್ಮೇಡು. ನಿನ್ ಕೆತ್ತಕ್ಕೆ ಹೋಗುವ.
ಇಲ್ಲ, ನಾನು ಹೋಗಲ್ಲ, ನಾನು ಹೋಗಲ್ಲ. ನನಗೆ ಬೇಕಾಗಿಲ್ಲ ಕೆಲಸ. ಬೇಕಾಗಿಲ್ಲ ಅಂದರೆ ಬೇಕಾಗಿಲ್ಲ. ನಾನು ಹೋಗೋದೇ ಇಲ್ಲ. ನಿನ್ನ ಜೊತೆ, ನನ್ನ ಮಕ್ಕಳ ಜೊತೆ ಆರಾಮಾಗಿ ಇದ್ಬಿಡ್ತೀನಿ ನಾನು. ನಾಳೆ ಬೆಂಗಳೂರಿಗೆ ಹೋಗಿ ಕೇಳ್ತೀನಿ, ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿಕೊಡಿ ಅಂತ. ಅವ್ರು ಆಗಲ್ಲ ಅಂತಂದರೆ ರಾಜೀನಾಮೆ ಕೊಟ್ಬಿಟ್ಟು ಬಂದ್ಬಿಡ್ತೀನಿ.
ಹಂಗೆಲ್ಲ ಮಾರಾರ ನಗು, ನಮ್ಮ ಅಪ್ಪನ ಬೇಜಾರು ಮಾಡ್ಕೊತಾನೆ.
ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ ಮಾವನು, ನಾನು ನಿನ್ನ ಜೊತೆ ಇರಬೇಕು. ನನ್ನನ್ನು ಕ್ಷಮಿಸ್ಬಿಡು ಸರಸ್ವತಿ. ಬಾ ಸರಸ್ವತಿ, ನಮ್ಮ ಮನೆಗೆ ಹೋಗೋಣ.
ಅಲ್ಬೇಡ ಚಿಮ್ಮೇಡು ನಗು ನೀನು, ಅಲ್ಬೇಡ.
ನೀನು ನನ್ನನ್ನು ಕ್ಷಮಿಸಿದ್ಯಾ ಅಂತ ಹೇಳೋರ್ಗೂ ನಾನು ಅಳ್ತಾನೆ ಇರ್ತೀನಿ.
ಕ್ಷಮಿಸಿದ್ದೀನಿ, ಕಲ್ಲಿಡು ನಗು, ಅಲ್ಬೇಡ ನೀನು, ಅಲ್ಬೇಡ ಚಿಮ್ಮೇಡು.
ನನ್ನ ತಪ್ಪಾಗೋಯ್ತು ಸರಸ್ವತಿ. ನನಗೆ ನೀನು, ನನ್ನ ಮಕ್ಕಳು ಅಷ್ಟೇ ಪ್ರಪಂಚ. ನನ್ನ ತಪ್ಪಾಗೋಯ್ತು.
ನೀನು ಅಲ್ಬೇಡ ನಗು, ನಂಗೂ ಅಳು ಬರ್ತದೆ. ಏನು ಮಾಡಕ್ಕಾಗಲ್ಲ ಬಿಡು. ಚಮಚಾಡ ಅಂದ್ಮೇಲೆ ಬರ್ತಡೆ ಹೋಗ್ತದೆ. ಅದನ್ನೆಲ್ಲ ತಲೆಗೆ ಹಾಕೊಂಡಿದ್ರೆ ಚಮಚಾಡ ನೆರೀತದೆ ನಗು. ಹಾ.
ನಾನು ಮಾಡಿದ ತಪ್ಪೇ ಸರಸ್ವತಿ, ತಪ್ಪು ನಾನು ಮಾಡಿದ್ದು.
ಓಲಿ ಬಿಡು, ಏನ್ ಮಾಡಕ್ಕಾಗ್ತದೆ?
ಬಾ ಸರಸ್ವತಿ, ನಮ್ಮ ಮನೆಗೆ ಹೋಗೋಣ.
ನರಿ ಓ ನರಿ, ನಮ್ಮ ಅಪ್ಪನ ತಣ ಇಲ್ಲ ಮಗನೇ, ಬೆಳಿಗ್ಗೆ ಬಂದು ಮಾತಾಡ್ತಾನ ನರಿ.
ಬಾ, ನಮ್ಮ ಮನೆಗೆ ಹೋಗೋಣ ಬಾ. ಬೆಳಗ್ಗೆ ಬೆಂಗಳೂರಿಗೆ ಹೋಗ್ತೀನಿ, ಇದೇ ಊರಿಗೆ ಟ್ರಾನ್ಸ್ಫರ್ ಮಾಡಿಸ್ರಿ ಅಂತ ಕೇಳ್ತೀನಿ. ಅವ್ರು ಏನಾದರೂ ಮಾಡಲ್ಲ ಅಂತಂದರೆ ಕೆಲ್ಸಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ಬಂದು ತೋಟದ ಕೆಲಸ ಮಾಡ್ಕೊಂಡಿರ್ತೀನಿ.
ಇಲ್ಲ ನಗು, ನೀನು ಅಳಕ್ಕೆ ಓ ನಗು.
ಇಲ್ಲ, ನಾನು ಇನ್ನು ಹೋಗಲ್ಲ, ನಾನು ಹೋಗಲ್ಲ. ನೀನೇನಾದರೂ ಬಲವಂತ ಮಾಡಿದ್ರೆ ನಾನು ಅಷ್ಟೇನೋ ಸುಮ್ಮನೆ ಇರಲ್ಲ.
ಸರಿ ನರಿ, ಓ ನರಿ, ಮನೆಗೆ ಓ ನರಿ.
ಲೇ, ಎಲ್ಲಂತ ಹುಡ್ಕೋದು? ದೊಡ್ಡನು ಚಿಕ್ಕನು ಹೋಗೋರು ಎಲ್ಗೋ? ಅವ್ರು ಎಲ್ಗೆ ಹೋಗಿರೋದು ಗೊತ್ತೇ ಇಲ್ಲಪ್ಪ. ನಂಗೆ ತಿಳಿ ಎಲ್ಗೋದ್ರೇನೋ.
ಲೇ ಹೋಗ್ರ, ಈ ಊರು ಬಿಟ್ಬಿಟ್ಟು ಪಕ್ಕದೂರ್ ಕಡೆ ನಾವು ಒಟ್ಟಿಗೆ ಹೋತಾರವ. ಇವೇನು ಮುಂಡುವಮ್ಮ ಕದ್ಲೇ ಕದ್ಲ್ವಾ ಇವತ್ತು ಹಾಂ, ಈ ಕಾಮಾಕ್ಷಮ್ಮನ ಮನೆಗೆ ಹೋದ್ಲ, ಅದೇನೋ ಮಗನ್ ಕೂಡ ಏನು ಮಾತಾಡ್ತಾಳೇನೋ. ಓ ಬರ್ತಾವಳೆ. ರುದ್ರ, ಶಿವ, ಯಾಕ್ರು? ಲೇ, ನಾನು ಸೊಸೆ ನೋಡಿದೆ ಸರೋಜಿನಾ? ಇಲ್ಲ, ನಾನು ನೋಡಿಲ್ಲ. ನೋಡ್ದೇನೆ ಅಂದ್ರೆ ಹಂಗೆ ನಿಂತವಳು ನೋಡು. ಇವತ್ತು ಮಧ್ಯಾಹ್ನ ಹೋಗಿರೋದವಳು. ಅದ್ಯಾವನ ಪ್ಲಾಸ್ಟಿಕ್ ಸಾಮಾನುಗಳಿಂದ ಓಡೋಗೋಳೆ. ಹ್ಞೂ, ನಿಮ್ಮ ನೆಂಟ್ರಿಷ್ಟಾಗ ಯಾರನ್ನ ಒಂದು ಎಂಡಿದ್ರೆ ಹೇಳು, ನನ್ನ ಮಗನಿಗೆ ಮದುವೆ ಮಾಡ್ತೀನಿ. ಮಧ್ಯಾಹ್ನ ಓಡೋಗಿರೋಳು, ಇನ್ನ ಪತ್ತನೇ ಇಲ್ಲ. ಇವ್ರು ಹುಡ್ಕೋಗ್ರ ಅಂದ್ರೆ ಇವ್ರು ಗಂಡು ಗಮ್ಮಗ್ಲು ನಿಂತಾಗ ಹಂಗೆ ನಿಂತವ್ರೆ ದೇವ್ಗಳಂಗೆ. ಹಾಂ, ಲೇ ರುದ್ರ ಶಿವ, ಹೌದೇನ್ರು ನಿಜವೇನ್ರು?
ಅದೇನೋ ಅಮ್ಮ, ನನಗಂತೂ ತಿಳಿದು ಯಮುನ್ ಹೇಳ್ತಾನೆ ಅವಳೆ ಆವಾಗಿಂದ ಓಡೋಗೋಳು ಓಡೋಗೋಳೆ ಅಂತ. ಹಾಂ, ನಂಗಂತೂ ತಿಳಿದು ಅದೇ ತಗೊಳ್ಳ.
ಅಯ್ಯೋ, ಮದುಕ್ ಮುಂಚೆನೆ ಓಡೋಗಿದ್ಲಮ್ಮ, ಓಡೋಗಿದ್ಲು. ನಾನೇ ಹೋಗಿ ಕರ್ಕೊಂಬನ್ನಿ. ಯಾರು ಕೂಡ ಅನ್ನಿಲ್ಲ ನಾನು, ನಮ್ಮ ಅಣ್ಣ ಮಗಳಲ್ಲ, ಇನ್ಯಾಕ ಸುಮ್ಮನೆ ಅಂತ ತಲೆ ಮೇಲೆ ಇಕ್ಕೊಂಡು ಮೆರ್ಸಿದ್ನಿ. ನೋಡಿ ಇವತ್ತು ಕೈ ಕೊಟ್ಟು ಹೋದ್ಲು. ನೋಡ್ದ ಎಂತ ಸುಖನಾತಿ ಇರ್ಬೇಕು. ನಿಮ್ಮ ಮನೆಗಿನ ಸೊಸೆಗೆ ಹಿಂಗೆ ಮಾಡ್ತಾರಾ? ಹಾ, ಅಯ್ಯೋ, ನಮ್ಮ ಮನೆಗಿನ ಸೊಸೆ ನಿನ್ನ ಮಗಳು ಒಬ್ಳೇ ಅಲ್ಲ ಅಮ್ಮ, ಇರೋದು 26 ಜನ ಕೊಲ್ಲೋತವ್ರ. ಅವಳು ಯಾರಿಂದ ಹೋದಾಳು? ಹಾಂ, ನಮ್ಮ ಮಾನ ಮರ್ಯಾದೆ ತೆಗಿಯಕ್ಕಂತಾನೆ ಹುಟ್ಟವಳೆ ಇವಳು. ಎಲ್ಲ ನಾನು ಮಾಡಿದ ತಕೋ, ನಾನೇ ಅನ್ಭೋಗಿಸ್ಬೇಕು. ಯಾರು ಕೇಳೋಣ? ಲೇ ಹೋಗಿ ನೋಡೋಣ, ನೋಡೋಗ್ರು ಎತ್ತನ ಒಟ್ಟಿಗೆ ಹೋಗ್ಬಿಟ್ಟವಳೇನೋ.
ಏನ ಶಿವರುದ್ರ, ಏನ್ರ ಕತ್ಲಾಗ? ಏ ಎಲ್ಲೇ ಸರೋಜತ್ಗೆ? ಹಾಂ, ಬತ್ತಾವಳು ನೋಡು. ಯಾತ ಹೋಗೋಳೆ ಅಂತ ಹೇಳ್ತೆ ದೊಡಮ್ಮನ. ಆ ಯಾವ ಕೇಳ್ಕಂಡ್ಗ ನಿದ್ದೆ. ಹ್ಞೂ, ನಿದ್ದೋದ ಇದ್ಲು, ಕರ್ಕೊಂಬಂದ್ರಿ. ಇರಪರ ಊಟ ತಿನ್ಬೇಕು ನಡೀರಿ, ಊಟ ತಿನ್ ನಡೀರಿ. ಬೇಡ ಬೇಡ, ಮನೆಗೆ ಆಗತ್ತೆ ಅಲ್ಲೇ ತಿಂತೀನಿ ನಾವು, ನೀನು ತಿನ್ನೋಗು.
ಲೇ ಲೇ ಸಿಕ್ಕಿದ್ಲೇನ ಅವಳು? ಲೇ ಎಲ್ಲ ಅವಳು ಕರ್ಕೊಂಬಂದ್ರೇನ ಅವಳ? ಅವಳು ಹೊಟ್ಟೆ ಉದ್ದೋಗ ಅವ್ನು ಯಾವನಿಂದ ಓಡೋಗಳಲ್ಲ ಅವಳು. ಏನು ಯಮುನಿ ಇಷ್ಟೇನು ಮುಂದೆ ಹೆಂಗೆ ಹೇಳ್ತಾವಳೆ? ಲೇ ಸಿಕ್ಕೋನೆ, ಸಿಕ್ಕಿದ್ಲ ಇಲ್ಲ? ಹಿಂದ ಗಂಟ ಇರ್ತಾಳ, ಕರ್ಕೊಂಡು ಓಡೋಗಿತ್ತಳ ತಕ. ಅದೇ ಯಾವ್ರಾಗ ಬಿದ್ದಿತ್ತಾಳ ಏನ್ ಕತೆನೋ.
ಅಲ್ಲತ್ಗೆ ನಿದ್ದೆ ಹೋಗು, ಏನು ಒಂದು ಅತಿ ಮಿತಿ ಬೇಡ.
ಅಯ್ಯೋ ನಿದ್ದು ಹೋಗ್ಬಿಟ್ಟಿದ್ದೀನಲ್ಲೇ. ಎಂತ ಕೆಲಸ ಆಯ್ತು. ಇವರಿಬ್ರು ಮಧ್ಯಾಹ್ನ ಮೇಲೆ ತೋಟದ ಹತ್ರಕ್ಕೆ ಬರ್ತೀನಿ ಅಂದ್ರು, ಬಂದೇ ಇಲ್ಲ, ನಿದ್ದು ಹೋಗ್ಬಿಟ್ಟಿದ್ದೀನಿ.
ಲೇ ಬರ ಹೋಗೋಣ.
ಅದಕ್ಕಮ್ಮ ಕಾಮಾಕ್ಷಮ್ಮ ಹಂಗೆ ಬಾಯ್ ಬಿಟ್ಕೊಂಡು ನಿಂತ್ಕೊಂಡಿದ್ಯಾ? ಅಮ್ಮ ನಿಮ್ಮ ಅತ್ತೆ ಹೇಳ್ತಾ ಇದ್ಲ ಅದು ಯಾರಿಂದ ಓಡೋಗ್ಬಿಟ್ಟವಳೆ ಅಂತ. ಹ್ಞೂ, ಅದಕ್ಕೆ ಕೇಳಿಸ್ಕೊಂಡು ನಿಂತಿದ್ದೀನಿ. ನೋಡಿದೆ ನಮ್ಮ ಕಾಮಾಕ್ಷಮ್ಮ, ನೋಡ್ದ ಎಂತ ಕೆಲಸ ಮಾಡಿದ್ಲು? ನಮ್ಮ ಯಜಮಾನ್ಕೆ ಮಾನ ಮರ್ಯಾದೆ ಇತ್ತದ ಈ ಊರಾಗ? ನನಗೆ ತಿಳಿಯೋದು ಮಧ್ಯಾಹ್ನಕ್ಕೆ ಓಡೋಗಳೆ ಇವಳು. ಸಿಕ್ಕುತ್ತಾರ ಕೈಕ ಓಡೋಗಿರೋರು? ಆ ಪ್ಲಾಸ್ಟಿಕ್ ಸಾಮಾನುಗಳು ಇಲ್ಲಿಗೆ ಬಂದಿರ್ತಾನೆ, ಅವನ ಜೊತೆಗೆ ಓಡೋಗಿತ್ತಾಳೆ. ಹಾಂ, ಅಯ್ಯೋ ಕಿತ್ತೋದೊಳೆ, ನಿನ್ನ ಒಟ್ಟುದ್ದೋಗ ಏನು ಬಂದಿರೋದು ನಿಂಕ ಬರಬಾರ್ದು, ನೀನು ಬಾಯ್ ಬಿದ್ದೋಗ. ಲೇ ಶಿಕೋನೆ ಶಿಕೋನೆ,
ಥೋ, ಈ ಅಮ್ಮಂದು ಒಂದು ತಲೆನೋವು. ಏ ಸಾರಕು ಸಾರಕು.
ದೊಡ್ಡವನ ಅದು ಎತ್ಕೊಳ್ದೋದ್ನ ಏನು ಕತೆನೋ. ಏನು ಮಾಡ್ಬೇಕಮ್ಮ ಇಂಥವಳನ್ನ? ಕಾಮಾಕ್ಷಮ್ಮ ನೀನು ಹೇಳು, ಏನು ಮಾಡ್ಬೇಕು ಇಂಥವಳನ್ನ? ಹಾಂ, ಏನನ್ ತಗೊಂಡು ಮಕ್ಕ ಕೆರಿಬೇಕು ತಾನೇ ಇವಳ? ಅಲ್ಲ, ಏನು ಹಿಂದೆ ಮುಂದೆ ತಿಳ್ಕೊಂಡಿರ ಬಾಯ್ ಬಂದಂಗೆ ಮಾತಾಡ್ತಾವಳಲ್ಲ, ಬೀದಾಗ ನಿಂತ್ಕೊಂಡು ನನ್ನ ಮಾನ ಮರ್ಯಾದೆ ಹರಾಜಾಗ್ತಾವಳಲ್ಲ, ಏನು ಮಾಡ್ಬೇಕು ಹೇಳೋ? ಇಲ್ಲ ಏನೋ ಕಂಡು ಬಿಡು, ಏನು ಮಾಡಕತ್ತದೆ? ಏನೋ ಕೋಪದಾಗ ಏನೋ ಅಂದ್ಬಿಟ್ಟವಳೆ, ಎಲ್ಲನೋ ಕಂಡು ಬಿಡು, ಇನ್ನು ಅಮ್ಮನ ಮಾತೇನು. ಕಾಮಾಕ್ಷಮ್ಮ ಆಗ ಕರ್ಕೊಂಬಂದ್ಬಿಟ್ಟವ್ರೆ. ಹ್ಞೂ, ಎಲ್ಲ ಅವ್ನು ಕೇಳ್ತದ್ಕೆ ಇವಳು ಕೇಳ್ತದ್ಕೆ ಕರ್ಕೊಂಬಂದವ್ರೆ ನೋಡು, ಕರ್ಕೊಂಬಂದವ್ರೆ. ನನ್ನ ಮಕ್ಳು ಬೀಳ್ತಾರ, ಕರ್ಕೊಂಬಂದವ್ರು ನೋಡು. ತೋಟದಾಗ ನಿದ್ದೋತಾ ಇದ್ಲಂತೆ, ಕರ್ಕೊಂಬಂದವ್ರೆ. ಓ, ತೋಟದಾಗ ನಿದ್ದೋತಾ ಇದ್ಲಂತ? ಓ ಸರಿ ಸರಿ. ಹ್ಞೂ, ನಾನು ಅನ್ಕಂಡೆ ಎಲ್ಲೋ ನಿದ್ದೆ ಜಾಸ್ತಿ ಉಳ್ಕ, ಎಲ್ಲೋ ನಿದ್ದೋತಾ ಇರಬೇಕು ಅಂತ. ಹ್ಞೂ ನೋಡು, ಕರ್ಕೊಂಬಂದವ್ರು ನೋಡು. ಹ್ಞೂ ಸರಿ, ನಾನು ಅಷ್ಟು ಊಟ ತಿನ್ಬೇಕು, ಓದ್ತೀನಿ. ನೋಡ್ದಾ ಹೆಂಗ್ ಗೊತ್ತವಳೆ, ನೀನಿದ್ರೆ ಸರಿಯಾಗಿ ಗುಗ್ತಾಳೆ ಅಂತ. ಲೇ ಎಲ್ಲ ನೋಡ್ಕೊಂಡು ಬಿಡೆ, ಎಲ್ಲ ನೋಡ್ಕೊಂಡು ಬಿಡು, ಅದೇ ಒಂದು ದೊಡ್ಡ ಇದು ಅಂತ ಮಾತಾಡ್ಬೇಡ, ಕಲ್ತಿದ್ರು ಸುಮ್ಮನೆ.
ಏನಮ್ಮ ನಿನ್ನ ಮಗನ ಕತೆ? ಹಾಂ, ಬಂದವ್ ನೋಡಿ ನನ್ನ ಮಗನ. ಬಂದವ್ ನೀನು? ಹ್ಞೂ, ಬಂದವನೆ.
ಕಾಮಾಚಮ್ಮ, ಓದ್ತಿಡಿ ನಮ್ಮ ಮಳಕ. ಹ್ಞೂ, ನಮ್ಮ ಗುಂದಾರಮ್ಮ ಮಕ್ಕಂಬತ್ತಾಳೆ, ನಮ್ಮ ಅಪ್ಪನಕ ದಡ ಮುಖಂಬತ್ತಾನೆ. ಬೆಳಗ್ಗೆ ಬಂದು ಮಾತಾಡ್ತೀವಿ ನಾವು.
ಏನಪ್ಪ ಮಹಾನ್ ಬಾವ, ನಿಂಗಿನ್ನ ಎಷ್ಟು ವರದಕ್ಷಿಣೆ ಕೊಡಬೇಕಪ್ಪ? ಹಾಂ, ಇನ್ನೂ ಎಷ್ಟು ವರದಕ್ಷಿಣೆ ಕೊಡಬೇಕು? ನಮ್ಮ ಮಾವನು ವರದಕ್ಷಿಣೆನೂ ಕೊಟ್ಟನು, ಓದು ದಕ್ಷಿಣೆನೂ ಕೊಟ್ಟನು. ಹಾಂ, ನಿಂಗೆ ಕೊಡೋ ಬದಲು ಅದೇ ಬೇರೆಯವ್ರು ಕೊಟ್ಟಿದ್ರೆ ಅವಳು ಲಂಗ ಇಕ್ಕೊಂಡು ನೋಡ್ಕೊಂಡಿರೋರು. ಹ್ಞೂ, ನಿಂಗೆ ಕೆಲಸ ಕೊಡ್ಸ್ಕೊಟ್ನು, ಆಸ್ತಿ ಕೊಟ್ಟನು, ಮನೆ ಕೊಟ್ಟನು, ಒಡವೆ ಕೊಟ್ಟನು, ದುಡ್ಡು ಕೊಟ್ಟನು. ಹ್ಞೂ, ಇದನ್ನೇ ಬೇರೆಯವ್ರು ಕೊಟ್ಟಿದ್ರೆ ಎಷ್ಟೋ ನೆಮ್ಮದಿ ಆಗಿರತ್ತೆ. ಇವತ್ತು ನಮ್ಮ ಮನೆಗೆ ಇರೋದು ಒಂದು ಹೆಣ್ಣು ಮಗು, ಅದಕ್ಕೂ ನೆಮ್ಮದಿ ಇಲ್ದಂಗೆ ಆಯಿತು. ನಮ್ಮ ಮಾವನ್ ಬೇರೆಯವ್ರು ಕೊಟ್ಟರೆ ಅವಳಿಗೇನು ತಿಳಿಯಲ್ಲ, ಮಾಡಲ್ಲ, ಏನು ಹೆಚ್ಚು ಕಮ್ಮಿನೋ ಏನೋ, ಜನ ಎಂಥವ್ರು ಅಂತ ಮನೆ ಎದುರುಗನೆ ಕೊಟ್ಟರೆ ನೀನು ಈ ಬಾಳ್ ಬಾಳಿಸ್ತಾ ಇದೀಯ. ಏನಕ್ಕಪ್ಪ ಬೇಕು ನಿಂಕ ಬೇರೆ ಹೆಂಗ್ಸಿರ್ ಸವಾಸ? ಎಂಟಿ ಅವಳೆ ಬಂಗಾರದಂತ ಎರಡು ಮಕ್ಕಳವೆ, ಅವ್ನು ನೋಡ್ಕೊಂಡು ಜೀವನ ಮಾಡ್ಕೊಂಡ್ರೆ ಆಗಲ್ಲ? ಹಾಂ, ಏನಕ್ಕೆ ಬೇಕಾಗಿತ್ತೇಳು? ಏನೋ ತಪ್ಪಾಯ್ತಕ್ಕ, ಇನ್ಮೇಲೆ ಅದನ್ನು ಸರಿ ಮಾಡ್ಕೊತೀನಿ. ಇನ್ನು ಮುಂದೆ ಆ ಥರ ತಪ್ಪಾಗ್ದಿದ್ದಂಗೆ ನೋಡ್ಕೊತೀನಿ. ಅಲ್ಲ, ಓದಿರೋರು ನೀವು ನಮಗೆ ಬುದ್ಧಿ ಹೇಳಬೇಕು, ಓದಿದ್ದವ್ರು ನಮ್ಕ. ನೀವೇ ತಪ್ಪು ಮಾಡಿದ್ರೆ ನಮ್ಮಂಥವ್ರು ಏನು? ಹಾಂ, ಏನು ಮಾಡೋದು ಹೇಳು? ನಮ್ಮ ಅವನ ಮೊದಲೇ ಅವಳ ಮೇಲೆ ಪ್ರಾಣ ಇಟ್ಕೊಂಡವನೆ. ಅವಳಿಗೆ ಈ ಪರಿಸ್ಥಿತಿ ಬಂದಿರೋದು ನೋಡೆ ಅಯ್ಯಪ್ಪನ್ಗೆ ಜ್ವರ 3 ದಿವಸದಿಂದ. ಹ್ಞೂ, ಅದೇನು ತಿನ್ನೋ ಬಿಟ್ನೋ ನಂಗಂತೂ ತಿಳಿದು. ರಶ್ ನೋಡ್ಕಪ್ಪ, ನೋಡ್ಕೊ. ನಾಲ್ಕು ಜನಕ್ಕೆ ಬುದ್ಧಿ ಹೇಳೋರು ನೀವು, ಓದಿರೋರು ನೀವು, ನಿಮ್ಮಿಂದ ನಾವು ಕಲಿಬೇಕು. ಆಯ್ತಕ್ಕ, ಸರಿನಕ್ಕ, ಇನ್ನು ಮುಂದೆ ಈ ಥರ ತಪ್ಪಾಗ್ದಿದ್ದಂಗೆ ನೋಡ್ಕೊಂತೀನಕ್ಕ. ಅದೇನು ನೋಡ್ಕೊಂತೀಯೋ ಅದೇನು ಬಿಡ್ತೀಯೋ ಅದೇವರೇ ಬಲ್ಲ. ನಡಿ ಸರಸ್ವತಿ, ಹೋಗೋಣ. ಅಮ್ಮ, ಓದ್ತೀವಿ ನಾವು ಮನೆಕ. ಹ್ಞೂ ಸರಿನಪ್ಪ, ಆಯಿತು. ಇನ್ಮೇಲೆ ನಾರಷ್ಟು ಮಾನ ಮರ್ಯಾದೆಗೆ ಬದುಕಪ್ಪ, ಬದುಕು. ಊರಾಗ ಜನರಿಗೆ ಬಾಯಿಗೆ ಬಂದಂಗೆ ಮಾತಾಡ್ತಾವ್ರೆ. ಬಾ ಸರಸ್ವತಿ.
ಸವಜತ್ತಿಗೆ ಓದ್ತಿಡಿ, ನಾವು ಮಕ್ಕಳಿಲ್ಲ ಮಕ್ಕನವ್ರೆ, ಬೆಳಗ್ಗೆ ಕಕ್ಕ ಓದ್ತಿರಿ.
ಇರ್ಲೋಗು ಇರ್ಲೋಗು, ಬೆಳಗ್ಗೆ ಕರ್ಕೊಂಡೋಗಿ ಹೋಗು. ಇಲ್ಲಾಂತಂದ್ರೆ ಮಕ್ಳು ಇಲ್ಲೇ ಇರಲಿ, ಹೋಗು. ನಿನ್ನ ಕೆಲಸ ನೀನು ನೋಡ್ಕೊ ಹೋಗು. ಓದಿಲ್ಲೇ ನಾನು? ಅಯ್ಯ ಹೋಗಿ ಅಂತ ನಿಂತ್ಕ. ಅದೇನು ಮಾಡಕ್ಕೆ ಕಲ್ಸಿದ್ಯಮ್ಮ ನಿನ್ನ ಮಗನ್ಕ? ಅಯ್ಯ ಭಗವಂತ, ಇನ್ನು ಯಾರನ್ನ ಆಗಿದ್ದಿದ್ರೆ ನೋಡಿ ಹಂಗೆ ನಿಮ್ಗೆ ಜನ್ಮ ಜಾಡ್ಸಾಕಿರೋರು. ನಮ್ಮ ಮಾವನಾಗ ಪಟ್ಕೆ ಸುಮ್ಮನೆ ಅವನೇ. ಲೇ, ನಾನೇ ಕೈ ಹಿಡ್ಕೊಂಡು ಕರ್ಕೊಂಡೋಗಿ ಅವಳ ಹತ್ರ ಬಿಟ್ಟಂಗೆ ಮಾತಾಡ್ತೀಯಲ್ಲ ನೀನು? ಹಾಂ, ಅವ್ನು ಮಾಡಿರೋದಕ್ಕೆ ನಾನು ಏನೇ ಮಾಡಲಿ ಹೇಳು? ಏನು ಅವಳ ಚಿಕ್ಕ ಮಗುನ ಅವಳ ಬುದ್ಧಿ ಹೇಳಕ್ಕ? ಏನು ಬುದ್ಧಿ ಇಲ್ಲ ಅವನ್ಕ? ನಾಲ್ಕು ಅಕ್ಷರ ಕಲ್ತವನೇ ಅವನೇ. ನಮ್ಗೆ ಬುದ್ಧಿ ಹೇಳ್ಬೇಕು. ಅವನೇ ಹೇಳ್ತೀನೋ ಕೆಲಸ ಮಾಡಿದ್ರೆ ನಾನು ಏನು ಮಾಡಲಿ ಹೇಳು? ಓದಿಲ್ಲ ನಾನು? ಬಾ, ಬೆಳಗ್ಗೆ ಸಿಗ್ತೀಯಾ? ಬಾ, ನಿಂಗೆ ಗ್ರಾಚಾರ ಬಿಡಿಸ್ತೀನಿ ಬಾ. ನಿನ್ನೆ ಸುಮ್ಮನೆ ಬಿಟ್ಬಿಡ್ತೀನಾ?
ಮುಂದುವರಿಯುವುದು.